ಅವರು TMC CMC ಮಾಡ್ಬೇಕಂತ ಪ್ರಶ್ನೆ ಕೇಳಿದ್ದಾರೆ. ಆದರೂ 11 ಸೆನ್ಸಸ್ ಪ್ರಕಾರ ಅಲ್ಲಿ ಕಡಿಮೆ ಆಗಿದೆ. ಮತ್ತೆ FD ಅವರು ಫೈಲ್ ರಿಜೆಕ್ಟ್ ಮಾಡಿ ಕಳಿಸಿದ್ದಾರೆ. ಮತ್ತೊಂದ್ಸಲ DCಲಿಂದ ಪ್ರಪೋಸಲ್ ತಗೊಂಡು ನಾನು ಎಕ್ಸಾಮಿನೇಷನ್ ಮಾಡಿ ಫೈನಲ್ ಕನ್ಸಿಡರ್ ಮಾಡ್ತೇನೆ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಮಾನ್ಯ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಸ್ವಾಗತ ಮಾಡ್ತೇನೆ. ನಾನು ತಮಗೆ ಈ ಮೂಲಕ ಆ ಪ್ರತಿನಿಧಿಯಾಗಿ ನಿಮಗೆ ಮನವರಿಕೆ ಮಾಡ್ತಕ್ಕಂಥದ್ದು, ಸಂಬಂಧಪಟ್ಟಂತ ಒಂದು ಅಧಿಕಾರಿಗಳ ತಂಡನೇ ತಾವು ಕಳಿಸಿದ್ರೆ ಸೂಕ್ತವಾಗಿ ಪರಿಶೀಲನೆ ಮಾಡಿ.
ಆಯ್ತು,
ಯಾಕೆಂದ್ರೆ ಮಾನ್ಯ ಸಭಾಧ್ಯಕ್ಷರೇ, ಪೌರ ಕಾರ್ಮಿಕರು ಕಡಿಮೆ ಇದೆ, ದಿನ ದಿನ ವಸತಿ ಪ್ರದೇಶ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಒಂದು ದಿವಸಕ್ಕೆ 2053 ಬಸ್ಸುಗಳು ನಮ್ಮಲ್ಲಿ ಬರ್ತವೆ.
ಆಯ್ತು ಬಾಲಕೃಷ್ಣ, ಎಲ್ಲ ಗೊತ್ತಾಯ್ತಲ್ಲ, ಮೇಲ್ದರ್ಜೆಗೆ ಹೋಗೋದೆಲ್ಲ ಸಮಸ್ಯೆ ಬರ್ತದೆ.
ಅದಕ್ಕೆ ಅಲ್ಲ, ಇದನ್ನ ಗಂಭೀರವಾಗಿ ತೆಗೆದುಕೊಂಡು ನಗರಸಭೆಯಾಗಿ ಮೇಲ್ದರ್ಜೆಗೇರಿಸಬೇಕು ಅನ್ನೋದು ಮತ್ತೊಮ್ಮೆ ಮನವಿ ಮಾಡ್ತೀನಿ. ದಯಮಾಡಿ ಒಂದು ನಿಮಿಷ ತಡಿ ತಡಿ
ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದ್
ಆಯ್ತು ಬಾಲಕೃಷ್ಣ, ಮುಗೀತಲ್ಲ, ಹೇಳಿದ್ರು.
ಅಲ್ಲ ತಡಿ ಸರ್, ಇರ್ಲಿ ಸರ್.
ಅಧ್ಯಕ್ಷರೇ, ಇದೇ ಪ್ರಶ್ನೆ ಬಂಗಾರಪೇಟೆಯಲ್ಲಿ ಕೂಡ ಇದೇ ಪ್ರಶ್ನೆ ಆಗಿದೆ ಅಧ್ಯಕ್ಷರೇ.
ಓಕೆ
ಅಧ್ಯಕ್ಷ, ಏನಾಗಿದೆ, ಮಾನದಂಡಗಳಲ್ಲಿ ಇವರು 2011ನೇ SPನ ಒಂದು ಜನಸಂಖ್ಯೆ ತಗೊಂಡ್ರೆ ಬಹಳ ಕಷ್ಟ ಆಗ್ತದೆ. ಅದನ್ನ ಜಿಲ್ಲಾಧಿಕಾರಿಗಳು ಏನು ವಾಸ್ತುಸ್ಥಿತಿ ಅಲ್ಲಿ ನಂಬರ್ ಆಫ್ ವೋಟರ್ಸ್ ಜನಸಂಖ್ಯೆ ಕೊಡ್ತಾರೆ, ಅದರ ಆಧಾರದ ಮೇಲೆ ಮಾಡಬೇಕು ಅಂತೇಳಿ ನನ್ನ ಬಂಗಾರಪೇಟೆಗಳ ಪ್ರಪೋಸಲ್ ಇದೆ, ಅದನ್ನು ಮಾಡಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ಕೇಳಿ ಬಯಸ್ತೇನೆ.
ಓಕೆ ಸಚಿವರೇ.
ಸನ್ಮಾನ್ಯ ಅಧ್ಯಕ್ಷರೇ, ಬಹುಶಃ ಇದು ಎಲ್ಲಾ ಕಡೆ ರಾಜ್ಯದಲ್ಲಿ ಎಲ್ಲಾ ಕಡೆ ಸಮಸ್ಯೆ ಇದೆ. ಇವರು ಮಾನದಂಡ ಏನ್ ಮಾಡಿದಾರಲ್ಲ 2011, ಆ ಮಾನದಂಡವನ್ನ ಬದಲಾವಣೆ ಮಾಡಬೇಕು. ಅವತ್ತಿನ ಸಂದರ್ಭದಲ್ಲಿ ಮಿನಿಮಮ್ 50,000 ಪಾಪ್ಯುಲೇಷನ್ ಆದದ್ದು ಮೇಲ್ದರ್ಜೆ ಪುರಸಭೆಯನ್ನು ಮೇಲ್ದರ್ಜೆ ಮಾಡಿಸ್ಬೇಕಂತೇಳಿ ಕಾನೂನು ಇದೆ. ಅವಾಗ ನಮ್ಮಲ್ಲಿ ಬೈಲಹೊಂಗಲ 49,820 ಇದೆ. ಇವತ್ತಿನ 2011 ಹಿಡಿದ್ರೆ ಅಂತಂದ್ರೆ ಇವತ್ತಿನ ಸಂದರ್ಭದಲ್ಲಿ ಅವನು ಯಾವುದು ಸಹಿತ ಅಪ್ಗ್ರೇಡೇಷನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸನ್ಮಾನ್ಯ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದು, ಆ ಮಾನದಂಡನೆ ಏನದವಲ್ಲ ಅದನ್ನ ಬದಲಾವಣೆ ಮಾಡ್ರಿ. ಬಹುಶಃ ನನಗನ್ಸಿದ ಮಟ್ಟಿಗೆ ನಮ್ಮ ರಾಜ್ಯದಲ್ಲಿ ಒಂದು 30ರಿಂದ 40 ಅಪ್ಗ್ರೇಡೇಷನ್ ಮಾಡುವಂತ ಅವಕಾಶ ಇದೆ. ಆದ್ರೆ ಆ ನಿಟ್ಟಿನಲ್ಲಿ ಅವನ್ನೆಲ್ಲ ಅಪ್ಗ್ರೇಡೇಷನ್ ಮಾಡುವಂತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ.
ಅಲ್ಲ, ಈಗ ಒಂದು ಮಂತ್ರಿ ಅವರೇ, ಈಗ ಒಂದು ಅಪ್ಗ್ರೇಡೇಷನ್ ಕೇಳ್ತಾರೆ, ಸಂತೋಷ.
ಅದೇ ಇವತ್ತಿನ ಹೇಳ್ತಾ ಇದ್ದೀನಿ 2011 ಬಿಡಿ
ಮತ್ತೆ ಅಪ್ಗ್ರೇಡೇಷನ್ ಆದ ಪರಿಸ್ಥಿತಿ ಇದಕ್ಕೆ ಚಿಂತಾಜನಕ ಇದೆ. ಸಿಟಿ ಮುನ್ಸಿಪಾಲ್ ಆದದ್ದು ಅಲ್ಲಿ ಒಂದು ಕರೆಕ್ಟ್ ಆಗಿ ಇಂಜಿನಿಯರ್ಸ್ ಇಲ್ಲ, ಸ್ಟಾಫ್ ಇಲ್ಲ, 10% ಆಫ್ the ಇದಿಲ್ಲ. ಅದನ್ನು ಸರಿಪಡಿಸಿಕೊಂಡೇ ಇದ್ದದನ್ನೇ ಸರಿಪಡಿಸಬೇಕು.
ಅದನ್ನೇ ಹೇಳ್ತಾ ಇದ್ದು.
ಸರ್.
ಅದು
ಅಪ್ಗ್ರೇಡೇಷನ್ ಸನ್ಮಾನ್ಯ ಅಧ್ಯಕ್ಷರೇ, ಅಪ್ಗ್ರೇಡೇಷನ್ ಅದು ಅಂದ್ರೆ ಆಮೇಲೆ ಆಟೋಮೆಟಿಕ್ಲಿ ಬಂದೇ ಬರ್ತಾವ,
ಆಟೋಮೆಟಿಕ್ ಆಗಿ ಆಗುತ್ತೆ ಸರ್.
ಅದೇ
ಗೊತ್ತಾಯ್ತಾ? ನೀವೇ ಈಗ ಹಿಂಗೆ
ಸರ್ ಈಗ ಮಾನ್ಯ
ಆಯ್ತಾ
ಹೇಳ್ಬಿಟ್ರಿ ಅಂತಂದ್ರೆ ಹೆಂಗ ಆಗ್ತೈತೆ
ಸಭಾಧ್ಯಕ್ಷರೇ,
ವಿಷಯ ನೋಡಿ, ಆಯ್ತು ಕೂತ್ಕೊಳ್ಳಿ.
ಅದು? ಹಾ,
ನಗರೋತ್ಥಾನದಲ್ಲಿ 10 ಕೋಟಿ ಬರುತ್ತೆ, ನಗರಸಭೆಗೆ 33 ಕೋಟಿ ಬರ್ತದೆ.
ಈಗ ನಾವು ಬೇಡ ಅಂತ ಹೇಳಿಲ್ಲ, ಬೇಡ ಅಂತ ಹೇಳಿಲ್ಲ, ನೀವು ಕೂತ್ಕೊಳ್ಳಿ.
ಅಲ್ಲ,
ಆಯ್ತು ಈಗ,
ದಯಮಾಡಿ ನಮ್ಮ ಪರವಾಗಿ ಹೇಳಿ.
ಮತ್ ಅಪ್ಗ್ರೇಡೇಷನ್ ಆಗ್ಲ್ರಿ.
ಅಲ್ಲ ಚರ್ಚೆ ಬೇಡ, ಈಗ ಬೇಡ ಅಂತ ಹೇಳಿಲ್ಲ, ಆಧಾರ ಪರಿಸ್ಥಿತಿ ಚಿಂತಾಜನಕದಲ್ಲಿದೆ ಅಂತ ಹೇಳಿದ್ದನು.
ಅಪ್ಗ್ರೇಡೇಷನ್ ಆದ್ಮ್ಯಾಗ ಅದನ್ನೆಲ್ಲ ಕ್ರಮ ಕೈಗೊಳ್ಳಿ. ಅಪ್ಗ್ರೇಡೇಷನ್ ಇಲ್ದಾನೆ ಈಗನ ನೀವು ಹೇಳಿದ್ರೆ ಹೇಗೆ?
ನೆಕ್ಸ್ಟ್ ಉತ್ತರ ಕೊಡಿ.
ಅಧ್ಯಕ್ಷರೇ, ತಾವ್ ಹೇಳೋದ್ ಸರಿ ಇದೆ.
ಅಲ್ಲ, ಇದು ಇಡೀ ರಾಜ್ಯದ ಸಮಸ್ಯೆ ಅಧ್ಯಕ್ಷರೇ. ಒಂದ್ ಸೆಕೆಂಡ್, ಈಗ ಗ್ರಾಮ ಪಂಚಾಯತಿನ ಪಟ್ಟಣ ಪಂಚಾಯತಿ ಮಾಡ್ಬೇಕಂತ ಮಾಡಿದ್ರು, ಪಟ್ಟಣ ಪಂಚಾಯತಿನ ಪುರಸಭೆ ಮಾಡ್ಬೇಕಂತ ಮಾಡಿದ್ರು, ಪುರಸಭೆನ ನಗರಸಭೆ ಮಾಡ್ಬೇಕು, ಮಹಾನಗರ ಪಾಲಿಕೆ ಮಾಡ್ಬೇಕು.
ಅಧ್ಯಕ್ಷರೇ,
ಇದಕ್ಕೊಂದು ಹಳೆ 2011 ಸೆನ್ಸಸ್ ಬೆಂಚ್ ಮಾರ್ಕ್ ಮಾಡ್ಕೊಂಡ್ಬಿಟ್ಟಾರ ಸರ್. ನಾನು ನವಲಗುಂದ ಮತ್ತು ಅಣ್ಣಿಗೇರಿ ನನ್ನ ಪುರಸಭೆನೂ ಆಗ್ಬೇಕು, ನಗರಸಭೆ ಆಗ್ಬೇಕು ಅಂತೀವಿ. ಅದಕ್ಕೆ ನಾನು ಮಾನ್ಯ ಸಚಿವರಿಗೆ ಇಡೀ ರಾಜ್ಯದ ಸಮಸ್ಯೆ ಬೈರತಿ ಸುರೇಶ್ ಸರ್ ಮತ್ತು ಇವ್ರು ಕೂಡ
ಓಕೆ
ಅಧ್ಯಕ್ಷರೇ, ತಾವ್ ಹೇಳಿದ್ದು
ಒಂದು ತೀರ್ಮಾನಕ್ಕೆ ಬರಲಿ ಅಂತ. ಒಂದ್ ನಿಮಿಷ
ಆಯ್ತು, ಕೋನರೆಡ್ಡಿ ಹೇಳಿದ್ರಲ್ಲ, ಕೋನರೆಡ್ಡಿ ಚರ್ಚೆ ನಿಮ್ಮ ಪಾಯಿಂಟ್ ಹೇಳಿದ್ದೀರಿ ಕೋನರೆಡ್ಡಿ ಅವರೇ.
ವಿಶ್ವನಾಥನ ಒಂದ್ ಸೆಕೆಂಡ್ ಅಣ್ಣ, ಬಹಳ ಗಂಭೀರವಾದದ್ನ ಇಡೀ ರಾಜ್ಯದ ನಂದು ಒಬ್ಬಂದ ಹೇಳ್ತಾ ಇಲ್ಲ.
ಕೋನರೆಡ್ಡಿ ಕೋನರೆಡ್ಡಿ ಅವರೇ,
ಅದಕ್ಕೆ ಸ್ವಲ್ಪ ದಯವಿಟ್ಟು ಮಾನ್ಯ
ಅಣ್ಣ, ನಾನೇನ್ ಮಾಡಿದೆ
ಆಯ್ತು ಹೇಳಿದ್ರ
ಸಚಿವರು ಇದ್ರ ಬಗ್ಗೆ ಗಂಭೀರ.
ನಿನ್ಗೆ? ನೀನ್ ಮಾತಾಡೋಣ, ಒಳ್ಳೆ ಕತೆ.
ನಿಮ್ಮ ಸಬ್ಜೆಕ್ಟ್.
ನಾನೇನ್
ವಿಶ್ವಣ್ಣ ಮಾತಾಡಿ, ವಿಶ್ವಣ್ಣ ಕರೆದು
ಕೋನ್ ರೆಡ್ಡಿ ಅಣ್ಣ, ನಾನು ನೀವು ಏನು ಮಾಡಿಲ್ಲ, ನಾನು ಮುಂದೆ ನಿಂತ್ಕೊಂಡಿದ್ದೀನಿ.
ಆಯ್ತು ವಿಶ್ವನಾಥ್, ಅಲ್ಲಿ ಯಾಕೆ ಮಾತಾಡ್ತೀರಿ ನೀವು?
ಅಧ್ಯಕ್ಷರೇ, ತಾವ್ ಹೇಳಿದ್ ಸರಿ ಐತೆ. ನಾವು ಕೂಡ ನಗರಸಭೆಗಳಾಗ್ಬಿಟ್ರೆ ಸಿಕ್ಕಾಪಟ್ಟೆ ಗ್ರಾಂಟ್ ಬರ್ತದೆ ಅಂತೇಳಿ ನಾನು ಒಂದು ನಗರಸಭೆ ಮಾಡ್ಕೊಂಡೆ. ಸ್ಟಾರ್ಟಿಂಗ್ ಅಲ್ಲಿ ನಗರೋತ್ಥಾನದಲ್ಲಿ ಬಿಟ್ರೆ ಇವತ್ತವರೆಗೂ 2 ವರ್ಷ ಮಂತ್ರಿಗಳು ಇಲ್ಲೇ ಅವ್ರೆ, ಒಂದು ನಯಾ ಪೈಸಾ ಬರ್ಲಿಲ್ಲ. ನಮ್ಗೆ ವಾಪಸ್ ಗ್ರಾಮ ಪಂಚಾಯತಿ ಮಾಡ್ಬಿಟ್ರೆ ಒಳ್ಳೇದು, ಅದರಲ್ಲಿ ಏನಾದ್ರು ಒಂದ್ ಸ್ವಲ್ಪ ನಾವು ಮಾಡ್ಕೊಂತೀವಿ. ಪಾಪ ಸಚಿವರು ನಾವು ನಿಂತ್ಕೊಂಡು ಏನ್ ಮಾಡೋದು, ಅವ್ರು ಅಸಹಾಯಕರಾಗಿದ್ದಾರೆ.
NRG ಆದ್ರೂ ಬರ್ತದೆ.
ಅದ್ರದ್ದು ಅಪ್ಗ್ರೇಡೇಷನ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಿಬ್ಬಂದಿ, ಮೂಲಭೂತ ಸೌಕರ್ಯ ಎಲ್ಲ ಕೊಡಂಗಿದ್ರೆ, ಸಾಮರ್ಥ್ಯ ಇದ್ರೆ ಅದನ್ನ ಅಪ್ಗ್ರೇಡೇಷನ್ ಮಾಡ್ಲಿ, ಇಲ್ಲಾಂದ್ರೆ ದಯವಿಟ್ಟು ಮಾಡಕ್ ಹೋಗ್ಲೇಬೇಡ್ರಿ.
ನೀವ್ ಹೇಳ್ದಂಗೆ ಪರಿಸ್ಥಿತಿ ಎಲ್ಲ ಹಂಗೆ ಇದೆ. ನಾವು ಮಾಡ್ತೀವಿ, ನಮ್ಮ ಕ್ಷೇತ್ರದಲ್ಲೂ ಹಂಗೆ.
ಆಯ್ತು, ನೆಕ್ಸ್ಟ್ ಮಂತ್ರಿ ಅವರು ಹೇಳಿ.
ಸಭಾಧ್ಯಕ್ಷ,
ಆದ್ರೆ
ಯಾರಿಗೆ ಬೇಕೋ ಅವ್ರಿಗೆ
ಈ
ಅಲ್ಲಲ್ಲ,
ಮಾಡ್ಕೊಡಿ, ಇಲ್ಲ ವಾಪಸ್.
ನಗರಸಭೆಗಳು ಪುರಸಭೆಗಳು ಎಲ್ಲ ಅವ್ರು ಬರುವಂತ ದುಡ್ಡಲ್ಲಿ ಖರ್ಚು ಮಾಡ್ಬೇಕು ಸಭಾಧ್ಯಕ್ಷ.
ಈಗ ಮಾನ್ಯ ನಾನು ನೀನು ನಂದು ನಿಂದು ಒಟ್ಟಿಗೆ ಮಾಡ್ತಿದ್ದು.
ಎಲ್ಲಾನು ಸರ್ಕಾರದಿಂದ ಫಂಡ್ ಕೇಳ್ಬಿಟ್ರೆ ನಗರಸಭೆ ಪುರಸಭೆಗಳು ಮತ್ತೆ ಆ ಟ್ಯಾಕ್ಸಸ್ ಬರೋದು, ಆ ಟ್ಯಾಕ್ಸಸ್ ಅವೆಲ್ಲ ಬರೋದು ಮಾಡ್ಬೇಕು.
ಮನೆ ಸಚಿವರೇ, ನಾವು ಮಾಡ್ತೀವಿ, ಅದರ ನಗರಸಭೆಗೆ ಫೀಸಿಬಲ್ ಇರೋದು ಫೀ ಮಾಡ್ಕೊಡಿ ಅನ್ನೋದು ನಮ್ಮ ಅಭಿಪ್ರಾಯ.
ಅಧ್ಯಕ್ಷರೇ,
ಈಗ ಇವ್ರೆಲ್ಲಾನು ಸರ್ಕಾರದಿಂದ ಅನುದಾನ ಕೇಳ್ತಾ ಇದ್ರೆ ಎಲ್ಲಿಂದ ಕೊಡಕ್ ಬರ್ತದೆ ಸಭಾಧ್ಯಕ್ಷ?
ಓಕೆ,
ಮತ್ತೆ ಇಡೀ ರಾಜ್ಯದಲ್ಲಿ ಸುಮಾರು 60-70
ಸಚಿವರೇ,
ನಾವು ಯಾರು ಕೇಳಾಕತ್ತಿಲ್ಲ. ಈಗ ನಾವು
ಸರ್ಕಾರ
ಸರ್ಕಾರ
ಅಪ್ಗ್ರೇಡೇಷನ್ ಮಾಡ್ರಿ ಅಂತ ಹೇಳಿ, ಅಪ್ಗ್ರೇಡೇಷನ್ ಮಾಡ್ರಿ ಅಂತ ಹೇಳಿ.
ಸರ್, ನಾವು ಅಲ್ಲಿ ಟ್ಯಾಕ್ಸಸ್ ಅಲ್ಲೇ ಬರ್ಸ್ತಾ ಇದೀವಿ ಸರ್.
ಒಂದ್ ನಿಮಿಷ ಸಭಾಧ್ಯಕ್ಷ,
ಸುರೇಶ್ ಅವ್ರು ಹೇಳ್ಬೇಕು, ಯಾರು
ಸಭಾಧ್ಯಕ್ಷರೇ,
ಒಂದೇ ಸರ್ತಿ ಮಾಡಕ್ ಬರಲ್ಲ
ಕೇಳ್ಬೇಕು ನಾವು?
ಪೌರ ಕಾರ್ಮಿಕರಿಗೂ ಕೂಡ ನಾವು ತೆರಿಗೆ ಸಂಗ್ರಹಿಸ್ತಕ್ಕಂಥದ್ರಲ್ಲೇ ಕೊಡ್ತಾ ಇದ್ದೀವಿ.
ಸಭಾಧ್ಯಕ್ಷ. 60-70 ಅಪ್ಲಿಕೇಶನ್ ತಗೋಬೇಕಾದ್ರೆ
ಆಯ್ತು. ಸ್ವರಪ್ರಕಾಶ್, ಸ್ವರಪ್ರಕಾಶ್, ಸ್ವರಪ್ರಕಾಶ್,
ಆಯ್ತಪ್ಪ, ಕಂಪಲ್ಸರಿ ಮಾಡ್ಲೇಬೇಕಾಗುತ್ತಲ್ಲ, ಇನ್ನು ಮಾಡಿಲ್ಲ.
ಕೇಂದ್ರ ಸರ್ಕಾರ ಪ್ರಸ್ತಾವನೆ ಕೊಟ್ಬಿಟ್ಟು ತರಿಸಿದ್ ದುಡ್ಡನ್ನ.
ಆಯ್ತು, ಓಕೆ, ಹಂಗ ಮಾಡೋಣ ಬಿಡಿ, ಮಾಡೋಣ
ಸ್ವಪ್ರಕಾಶ್, ಉತ್ತಾಗ ಕೂತ್ಕೊಳ್ಳಿ ಫಸ್ಟಿಗೆ.
ಅಧ್ಯಕ್ಷರೇ, ಮಾಡೋಣ ಬಿಡಿ ಸರ್, ಆಯ್ತು.
ದಾದಾ ಕೂತ್ಕೊಳ್ಳಿ.